ಕವಯಿತ್ರಿ ಶ್ರೀಮತಿ ಲತಾ ಧನು ಸೀತಾಂಗೋಳಿ ರಚಿಸಿರುವ ಭಕ್ತಿಗೀತೆ ದೇವಿ ಬ್ರಹ್ಮಚಾರಿಣಿ. ಇಂದು ದೇವಿ ಬ್ರಹ್ಮಚಾರಿಣಿಯನ್ನು ನುತಿಸುವ, ನೊಂದ ಮನದ ಕಾಮಿತಾರ್ಥವನ್ನು ಅರುಹುವ. ಇಂದು ದೇವಿ ಬ್ರಹ್ಮಚಾರಿಣಿಯನ್ನು ನುತಿಸುವ, ನೊಂದ ಮನದ ಕಾಮಿತಾರ್ಥವನ್ನು ಅರುಹುವ. ಅಂಧಕಾರವನ್ನು ತೊಲಗಿಸುವಳು ಮಾತೆಯು, ಬಂದ ವಿಘ್ನಗಳನ್ನು ದೂರಗೈವದಾತೆಯು. ಅಂಧಕಾರವನ್ನು ತೊಲಗಿಸುವಳು ಮಾತೆಯು, ಬಂದ ವಿಘ್ನಗಳನ್ನು ದೂರಗೈವದಾತೆಯು. ಇಂದು ದೇವಿ ಬ್ರಹ್ಮಚಾರಿಣಿಯನ್ನು ನುತಿಸುವ, ನೊಂದ ಮನದ ಕಾಮಿತಾರ್ಥವನ್ನು ಅರುಹುವ. ಹರನ ವರಿಸಲೆಂದು ಕಠಿಣ ತಪವಗೈದಳು, ವರುಷವೈದು ಸಾವಿರದಲ್ಲಿ ಅವನ ಗೆಲಿದಳು. ಹರನ ವರಿಸಲೆಂದು ಕಠಿಣ ತಪವಗೈದಳು, ವರುಷವೈದು ಸಾವಿರದಲ್ಲಿ ಅವನ ಗೆಲಿದಳು. ಧರೆಯ ಭಕ್ತ ಜನರ ಅರಸುವಳು ದುರ್ಗೆಯು, ಬರುವಳವಳು ಶಿಷ್ಟರೆಡೆಗೆ ಭ್ರಮರಾಂಬಿಕೆಯು, ಭ್ರಮರಾಂಬಿಕೆಯು, ಭ್ರಮರಾಂಬಿಕೆಯು. ಕರದಲಿಹ ಕಮಂಡಲಕ್ಕೆ ಎಂತ ಶೋಭೆಯು, ಗಿರಿಜಾತೆ ಸುಚರಿತೆಯೇ ನೀನೆ ಮಾಯೆಯು. ಕರದಲಿಹ ಕಮಂಡಲಕ್ಕೆ ಎಂತ ಶೋಭೆಯು, ಗಿರಿಜಾತೆ ಸುಚರಿತೆಯೇ ನೀನೆ ಮಾಯೆಯು. ವರದಾಯಿನಿ ಜಗದಂಬಿಕೆ ಶಿವನ ಭಾಮಿನಿ, ವರದಾಯಿನಿ ಜಗದಂಬಿಕೆ ಶಿವನ ಭಾಮಿನಿ, ಕರುಣಾಕರಿಣಿ ಬ್ರಾಹ್ಮರಿ ಅಭಯಕಾರಿಣಿ, ಕರುಣಾಕರಿಣಿ ಬ್ರಾಹ್ಮರಿ ಅಭಯಕಾರಿಣಿ, ಅಭಯಕಾರಿಣಿ, ಅಭಯಕಾರಿಣಿ. ಇಂದು ದೇವಿ ಬ್ರಹ್ಮಚಾರಿಣಿಯನ್ನು ನುತಿಸುವ, ನೊಂದ ಮನದ ಕಾಮಿತಾರ್ಥವನ್ನು ಅರುಹುವ. ಇಂದು ದೇವಿ ಬ್ರಹ್ಮಚಾರಿಣಿಯನ್ನು ನುತಿಸುವ, ನೊಂದ ಮನದ ಕಾಮಿತಾರ್ಥವನ್ನು ಅರುಹುವ. ನವರಾತ್ರಿಯ ಎರಡನೇ ದಿನ ಪೂಜೆ ಸೇವಿಸು, ಭವರೋಗವ ಕಳೆದೆಮ್ಮನು ನಿತ್ಯವೂ ಅರಸು. ನವರಾತ್ರಿಯ ಎರಡನೇ ದಿನ ಪೂಜೆ ಸೇವಿಸು, ಭವರೋಗವ ಕಳೆದೆಮ್ಮನು ನಿತ್ಯವೂ ಅರಸು. ತವ ಪಾದಕ್ಕೆ ಶರಣೆನ್ನುವೆ ಒಮ್ಮೆ ಬಾರೆಯ, ತವ ಪಾದಕ್ಕೆ ಶರಣೆನ್ನುವೆ ಒಮ್ಮೆ ಬಾರೆಯ. ಭುವಿಯ ನಿನ್ನ ಭಕ್ತ ಜನರ ಮೊರೆಯ ಕೇಳೆಯ, ಭುವಿಯ ನಿನ್ನ ಭಕ್ತ ಜನರ ಮೊರೆಯ ಕೇಳೆಯ.
ಮೊರೆಯ ಕೇಳೆಯ. ಇಂದು ದೇವಿ ಬ್ರಹ್ಮಚಾರಿಣಿಯನು ನುತಿಸುವ, ನೊಂದ ಮನದ ಕಾಮಿತಾರ್ಥವನ್ನು ಅರುಹುವ. ಇಂದು ದೇವಿ ಬ್ರಹ್ಮಚಾರಿಣಿಯನು ನುತಿಸುವ, ನೊಂದ ಮನದ ಕಾಮಿತಾರ್ಥವನ್ನು ಅರುಹುವ. ಅಂಧಕಾರವನ್ನು ತೊಲಗಿಸುವಳು ಮಾತೆಯು, ಬಂದ ವಿಘ್ನಗಳನ್ನು ದೂರ ಗೈವದಾತೆಯು, ಗೈವದಾತೆಯು.